ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳ ನೇಮಕಕ್ಕೆ ಚಾಲನೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಸಭೆ ನಡೆಸಿ ಪದಾಧಿಕಾರಿಗಳ ನೇಮಕಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷ ಡಿಬಿ ಕರಿ ಬಸಪ್ಪ ಮಾತನಾಡಿ, ಮುಂಬರುವ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಿಗೆ ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳು ಶ್ರದ್ಧೆಯಿಂದ ಬೂತ್ ಮಟ್ಟದಿಂದಲೇ ಕಾರ್ಯನಿರ್ವಹಿಸಿ ಪಕ್ಷ ಸಂಘಟನೆ ಮಾಡಬೇಕು ಎಂದರು. ಜವಾಬ್ದಾರಿಯುತವಾಗಿ ಕೆಲಸ ಮಾಡಿ ಪಕ್ಷವನ್ನ ಗಟ್ಟಿಗೊಳಿಸಬೇಕು ಎಂದರು. ನಂತರ ಮಾತನಾಡಿದ ಒಬಿಸಿ ತಾಲೂಕು ಅಧ್ಯಕ್ಷರಾದ ಅಬೇನಹಳ್ಳಿ ಚನ್ನಬಸಪ್ಪ ಮಾತನಾಡಿ, ಜೆಡಿಎಸ್ ಪಕ್ಷ ಬಲವರ್ಧನೆಯನ್ನ ಮಾಡುವುದಕ್ಕೆ ಹೇಗೆ ಸಿದ್ಧತೆ ಮಾಡಿಕೊಳ್ಳಬೇಕು ಎಂಬುದನ್ನ ಇವತ್ತಿನ ದಿನ ಕೂಲಂಕುಷವಾಗಿ ಚರ್ಚೆ ಮಾಡಲಾಯಿತು. ಅದರಲ್ಲಿ ಪದಾಧಿಕಾರಿಗಳ ಅಭಿಪ್ರಾಯಗಳನ್ನ ಹಾಗೂ ಮನಸ್ಸಿನ ಅಂತರಾಳದ ಅಭಿಪ್ರಾಯವನ್ನ ತಿಳಿದುಕೊಂಡು ಪಕ್ಷದ ಪದಾಧಿಕಾರಿಯನ್ನ ಆಯ್ಕೆ ಮಾಡಬೇಕು ಎಂದು ತೀರ್ಮಾನ ಮಾಡಿದ್ದರು. ಪಕ್ಷಕ್ಕೆ ತನು ಮನ ಧನ ಅರ್ಪಿಸಿಕೊಂಡು ಪಕ್ಷವನ್ನ ಬಲಪಡಿಸಿ ಅಂತ ಪದಾಧಿಕಾರಿಗಳಿಗೆ ಸಲಹೆ ನೀಡಿದರು. ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷವನ್ನ ಬಲಪಡಿಸಿ ಸ್ಥಾನ ಪಡೆದುಕೊಂಡು ಮುನ್ನೆಲೆಗೆ ತರಬೇಕು ಪದಾಧಿಕಾರಿಗಳು ಕಿವಿ ಮಾತು ಹೇಳಿದರು. ಸ್ವಇಚ್ಛೆಯಿಂದ ಪಕ್ಷ ಸೇರಿ ಪಕ್ಷವನ್ನ ಹಳ್ಳಿ ಮಟ್ಟದಿಂದಲೇ ಗಟ್ಟಿಗೊಳಿಸಿ ಎಂದು ಜೆಡಿಎಸ್ ಪಕ್ಷದ ಅಭಿಮಾನಿ ಹಾಗೂ ಪದಾಧಿಕಾರಿಗಳಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ತಾಲೂಕು ಉಪಾಧ್ಯಕ್ಷ ರೇಖಲಗೆರೆ ಮಹೇಂದ್ರಪ್ಪ, ಎಸ್ಸಿ ತಾಲೂಕು ಘಟಕದ ಅಧ್ಯಕ್ಷ ಮಲ್ಲೆ ಬೋರನಟ್ಟಿ, ಎಂಆರ್ ಮಹಾಂತೇಶ್ ಚನ್ನಪ್ಪ, ಸ್ವಾಮಿ ಎಸ್ ಬೋರಣ್ಣ ಸೇರಿದಂತೆ ಇನ್ನು ಅನೇಕರು ಹಾಜರಿದ್ದರು. ಹರೀಶ್, NKS TV4 news, ನಾಯಕನಹಟ್ಟಿ.
ನನ್ನ ಬಂಧುಗಳೇ, ಇವತ್ತು JDS ಎಲ್ಲ ಪದಾಧಿಕಾರಿಗಳೇ, BJP ಮತ್ತು JDS ಒಂದಾದ ಕಾರಣ PP ಮತ್ತು ZP ಚುನಾವಣೆ ಇನ್ನು 2 ತಿಂಗಳು ತಪ್ಪು 3 ತಿಂಗಳು ಉಳಿದೈತೆ. ಅದಕ್ಕೆ ಅವರ ಗ್ರಾಮದಲ್ಲಿ ಒಳ್ಳೆಯ ಸಂಘಟನೆ ಮಾಡುತ್ತಾ ಇರಬೇಕು ನಮ್ಮ ಪದಾಧಿಕಾರಿಗಳು. ಅದರಲ್ಲಿ ಹೊಸ ಹೊಸ ಪದಾಧಿಕಾರಿಗಳು ನಾಯಕನಹಟ್ಟಿ ಹೋಬಳಿಯ ಒಳ್ಳೆ ಲೀಡರ್ಸ್ ನೋಡಿ, ಒಳ್ಳೆ ಪದಾಧಿಕಾರಿಗಳು ನೋಡಿ ರೆಡಿ ಮಾಡುತ್ತಾ ಇದ್ದೀವಿ. ನಾನು ಇವತ್ತು ಈ ಸಂದರ್ಭದಕ್ಕೆ ಹೇಳೋದಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಮ ಹೋಬಳಿಯ ಅಧ್ಯಕ್ಷರು ಇವತ್ತು ಮಿಸ್ ಆಗಿ ಇಲ್ಲೆಲ್ಲಿ ಬಂದಿಲ್ಲ ಕಾರಣಕ್ಕೆ ನಾವೇನೇ ಮಾಡ್ತಾ ಇದ್ದೀವಿ ತಾಲೂಕು ಅಧ್ಯಕ್ಷರಾಗಿ. ಮುಂದೆ ಈ ಸಂದರ್ಭದಲ್ಲಿ ತೊಳಕು ಹೋಬಳಿ ಆಗಿರ್ಬೋದು, ಬಿಜಿಕೆರೆ ಹೋಬಳಿ ಕಸಬಾ ಆಗಿರ್ಬೋದು, ರಾಂಪುರ ಹೋಬಳಿ ಆಗಿರ್ಬೋದು, ಮೊಳಕಾಲ್ಮೂರು ಪಟ್ಟಣ ಇದಾಗಿರ್ಬೋದು, ಎಲ್ಲ ಹೋಬಳಿಗಳಲ್ಲಿ ಎಲ್ಲ ಪ್ರತಿಯೊಂದು JDS ಪದಾಧಿಕಾರಿಗಳು ರೆಡಿ ಮಾಡ್ತಾ ಇದ್ದೀವಿ. ಇಷ್ಟು ನನ್ನ ಎರಡು ಮಾತನ್ನು ಆಡಿ ಮುಗಿಸ್ತಾ ಇದ್ದೀನಿ. ಎಲ್ಲರೂ ವಂದನೆಗಳು.
ಇವತ್ತಿನ ದಿನ ನಾಯಕನಹಟ್ಟಿ ಹೋಬಳಿಯಲ್ಲಿ ಒಂದು JDS ಪಕ್ಷದ ಬಲವರ್ಧನೆಗೋಸ್ಕರ ನಮ್ಮ ಆತ್ಮೀಯರನ್ನು, ಪಕ್ಷದ ಅಭಿಮಾನಿಗಳನ್ನು ಇವತ್ತಿನ ದಿನ ನಾಯಕನಹಟ್ಟಿ ಗ್ರಾಮದ, ನಾಯಕನಹಟ್ಟಿ ನಗರದ ಪರಿವೀಕ್ಷಣಾ ಮಂದಿರದಲ್ಲಿ ಕರೆಸಿ ಮುಂದಿನ ಪಕ್ಷ ನಾವು ಹೇಗೆ ಬಲವರ್ಧನೆ ಮಾಡಲಿಕ್ಕೆ ಹೇಗೆ ನಾವು ತಯಾರಾಗಬೇಕು, ಸಿದ್ಧತೆ ಆಗಬೇಕಂತೇಳಿ ಇವತ್ತಿನ ದಿನ ಒಂದು ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ. ಅದರಲ್ಲಿ ಅವರ ಅಭಿಪ್ರಾಯಗಳನ್ನು, ಅವರ ಅಂತರಾಳ ಮನಸ್ಸಿನ ಅಭಿಪ್ರಾಯಗಳನ್ನು ತಿಳ್ಕೊಂಡು ಮುಂದೆ ನಾವು ಪಕ್ಷ ಹೇಗೆ ನಡೆಸ್ಬೇಕಂತೇಳಿ ಎಲ್ಲರೂ ಒಮ್ಮನಸ್ಸಿನಿಂದ ಪಕ್ಷದ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಅದರಲ್ಲಿ ನಾನು ಪಕ್ಷಕ್ಕೆ ತನು ಮನ ಧನ ಅರ್ಪಿಸಿಕೊಂಡು ಪಕ್ಷವನ್ನು ಬಲಪಡಿಸ್ತೇನೆ ಅಂತೇಳಿ ಛಲ ಇಟ್ಕೊಂಡು ಮುನ್ನುಗ್ಗುವಂಥ
ಹುಮ್ಮಸ್ಸು
ಹುಮ್ಮಸ್ಸಿನಿಂದ ಇರೋಂಥ ಆತ್ಮೀಯರು ನಾವು ಮುಂದೆ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಅಂಥವ್ರನ್ನು ನಾವು ಪದಾಧಿಕಾರಿ ಪಟ್ಟಿಯಲ್ಲಿ ಸೇರಿಸ್ಕೊಂಡು ಅವರ ಹೆಸರನ್ನು ಲಿಸ್ಟ್ ಮಾಡಲಿಕ್ಕೆ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿ ಈಗ ಒಂದು ಕರಡು ಪಟ್ಟಿಯನ್ನು ತಯಾರು ಮಾಡಿದ್ವಿ. ಅದರಿಂದ ಫೈನಲ್ ಮಾಡಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ, ಮುಂದಿನ ದಿನ ಲೇಟ್ ಮಾಡಲ್ಲ, ಮುಂದಿನ ದಿನ ಮುಂದಿನ ವಾರದಲ್ಲಿ ನಾವು ಪಕ್ಷದ ಒಂದು ಪದಾಧಿಕಾರಿಗಳ ಪಟ್ಟಿಯನ್ನು ಮಾಡ್ತಿದ್ದೇವೆ. ಹಾಗಾಗಿ ಇನ್ನೂ ನಾಯಕನಹಟ್ಟಿ ಹೋಬಳಿಯ JDS ಪಕ್ಷದ ಅಭಿಮಾನಿಗಳು ನಾನು ಪಕ್ಷದಲ್ಲಿ ಸೇರಿಕೊಂಡು ಮುಂದಿನ ದಿನಗಳಲ್ಲಿ JDS ಪಕ್ಷವನ್ನು ಬಲವರ್ಧನೆ ಮಾಡಿ ಅದರಲ್ಲಿ ಒಂದು ಸ್ಥಾನ ಪಡ್ಕೊಂಡು JDS ಪಕ್ಷನ ಮುನ್ನೆಲೆಗೆ ತರಬೇಕಂತೇಳಿ ಛಲ ಮಾಡಬೇಕಂತ ಅಭಿಮಾನಿಗಳು ಈ ಪಕ್ಷಕ್ಕೆ ಬರಬೇಕಂತೇಳಿ ಸ್ವ ಇಚ್ಛೆಯಿಂದ ಈ ಪಕ್ಷಕ್ಕೆ ಬರಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಪಕ್ಷದ ಅಭಿಮಾನಿ JDS ಪಕ್ಷದ ಅಭಿಮಾನಿಗಳಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ನನ್ನ ಒಂದೆರಡು ಮಾತನ್ನು ಈ ಸಂದರ್ಭದಲ್ಲಿ ಮುಗಿಸ್ತಿದ್ದೇನೆ.
ಸ್ಥಾನಮಾನ ಸ್ವಪ್ರೇರಿತರಾಗಿ.